ಹಾಯ್ ಎಲ್ರಿಗೂ, ಗುಡ್ ಈವ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅಯ್ಯೋ, ಎಲ್ಲ ಬ್ಲ್ಯಾಕ್ ಆಯ್ತಲ್ವಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನನ್ನ ಮಗ ಇದ್ದಾನೆ ನೋಡಿ, ಹಾಯ್ ಗೈಸ್ ಅಂತಿದ್ದಾನೆ ನೋಡಿ, ಹಾಯ್ ಗೈಸ್ ಅಂತಿದ್ದಾರೆ. ಈಗ ನೈಟ್ ಸೆವೆನ್ ಓ ಕ್ಲಾಕ್ ಆಗಿದೆ, evening seven o'clock. Seven ಓ ಕ್ಲಾಕಿಗೆ ನಾನೀಗ ಒಂದು ಇದು ಸ್ಕ್ರೀನ್ ದೊಡ್ಡದಾಗಿದೆ ಏನು. ಸೆವೆನ್ ಓ ಕ್ಲಾಕಿಗೆ ಈಗ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ವಿಡಿಯೋದಲ್ಲಿ ಏನು ಅಂದರೆ, ನಾನು ಇಡ್ಲಿಗೆ ನೆನೆಸಿಟ್ಟಿದ್ದೀನಿ. ಇಡ್ಲಿಯನ್ನು ನಾಳೆ ಮಾರ್ನಿಂಗ್ ಇಡ್ಲಿ ಮಾಡುವ ಅಂತ. ನೋ ಇಡ್ಲಿ ಮತ್ತು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. daily vlog ಇದು ನಂದು. ಮಕ್ಕಳೆಲ್ಲ
ಹಾಯ್ ಗಾಯ್ಸ್,
ಹಾಯ್ ಗೈಸ್ ಅಂತ ಊಟ ಮಾಡಿ ಬಂದ ಅವನು.
ನಾನು ಊಟ ಮಾಡಲು ಬಂದೀನಿ.
ಹಾಂ, ಅವನು ಊಟ ಮಾಡಿ ಬಂದನಿ. ಹಾಂ, ಈಗ ನಾನು ಸ್ಟಾರ್ಟ್ ಮಾಡುವಂತ ಇದ್ದೀನಿ. ಇದು ಈ ವಿಡಿಯೋದಲ್ಲಿ ಸ್ವಲ್ಪ ಚೆನ್ನಾಗಿ ಬರಲ್ಲ ವಿಡಿಯೋ. ಹಾಂ, ಹಾಯ್ ಗೈಸ್.
ಬಾಬಿ ಪಪ್ಪ.
ಹಾಂ ಹಾಂ, ಪಪ್ಪ ಪಾನಿ ಪಿಲೋ, ಪಾನಿ ಪಿಲೋ. ಅವನಿಗೆ ಹಾಗೆ ಬರ್ತುಂಟು. ಈಗ ನೋಡಿ, ನಾನು ಇಡ್ಲಿಗೆ ಹೇಗೆ ರುಬ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಹೆಚ್ಚಾಗಿ ಡೈಲಿ ರುಟೀನೇ ಮಾಡೋದು. ಇದು ನಂದು ಈವ್ನಿಂಗ್ ರುಟೀನ್. ಈವ್ನಿಂಗಲ್ಲಿ ಮಕ್ಕಳಿಗೆ ಊಟ ಕೊಟ್ಟಾಯಿತು. ಇನ್ನು ಮಾರ್ನಿಂಗ್ ಮಾಡಿದ್ದು ಬೆಂಡೆಕಾಯಿ ಇದ್ದಿದ್ದು, ಇವತ್ತು ನಾನು ಮಾಡಿಲ್ಲ. ಇದೇ ದೇವ, ಇವತ್ತು ನಾನು ಬೇರೆ ಏನು ಮಾಡಿಲ್ಲ ಬ್ಲಾಗ್. ಇದೇ ಫಸ್ಟ್ ಮಾಡಿದ್ದು ನೈಟ್. ಇದು ಇದು ಸ್ವಲ್ಪ ಇದೆ, ಅದು ಮತ್ತು ದಾಲ್ ಇದೆ, ಸಾಕು ನಮಗೆ ಇವತ್ತು. ಈಗ ನಾನು ಟಿ ವಿ ಬಂದ್ ಮಾಡಿ ಬರ್ತೀನಿ. ಮಕ್ಕಳು ಸ್ವಲ್ಪ ವಿಡಿಯೋ ಮಾಡಲಿಕ್ಕೂ ಬಿಡಲ್ಲ, ಹಾಗೆ ನಮ್ಮ ಮಕ್ಕಳಿಗೆ ಭಾಷೆ ಇಲ್ಲ, ಪ್ರಾಣಿಗಳ ಹಾಗೆ ಮಾಡ್ತವೆ. ಈಗ ಅಂದು ಬಂದೆ ನಾನು. ಇಡ್ಲಿಗೆ ನೆನೆ ಹಾಕಿದ್ದೀನಿ. ಇಡ್ಲಿಗೆ ಉದ್ದಿನ ಅವಲಕ್ಕಿ ಹಾಕಲ್ಲ, ಅವಲಕ್ಕಿ ಹಾಕಲ್ಲ ಇವತ್ತು, ನೋಡುವ. ಉದ್ದೆ ಜಾಸ್ತಿ ಹಾಕಿದ್ದೀನಿ, ಮತ್ತು ಮೆಂತೆ ಹಾಕಿದ್ದೀನಿ, ಮೇಥಿ ಹಾಕಿದ್ದೀನಿ ನೋಡಿ. ನೆನೆಸಿ ಹಾಕಿ ಇಟ್ಟಿದ್ದೀನಿ, ಮಧ್ಯಾಹ್ನ ನೆನೆಸಿಟ್ಟಿದ್ದೀನಿ. ಅಷ್ಟು ಬೇಗ ನೆನೆಸಿಡಬೇಕಂತೇನಿಲ್ಲ, ರುಬ್ಬಿದರೆ ಒಳ್ಳೆಯದಾಗುತ್ತೆ. ತುಂಬ ಕ್ಲೀನ್ ಮಾಡಿ ತೊಳೆದಿಟ್ಟು ನೆನೆಸಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನೋಡಿ. ಚೆನ್ನಾಗಿ ತೊಳ್ಕೊಂಡು ಬಂದೆ. ಮೊದಲು ಉದ್ದಿನ ಕಾಳನ್ನು ಗ್ರೈಂಡ್ ಮಾಡುವ. ನಾನು ಸ್ವಲ್ಪ ನೀರು ಹಾಕ್ತೀನಿ, ನನಗೆ ಬೇಗ ಗ್ರೈಂಡ್ ಆಗೋದಲ್ಲ, ಮತ್ತು ಮಿಕ್ಸ್ ಹಾಲಾಗುತ್ತೆ ಅಂತ ಗ್ರೈಂಡ್ ಮಾಡ್ತೀನಿ. ಉದ್ದನ್ನು ಮತ್ತು ಮೇಥಿಯನ್ನು ಮತ್ತು ಅಕ್ಕಿ ಸ್ವಲ್ಪ ಗ್ರೈಂಡ್ ಮಾಡಿದರೆ ಆಯಿತು. ನಮ್ಮ ಕಡೆ ಮಾಡುವ ಇಡ್ಲಿಯ ಇಡ್ಲಿ ಆವಾಜ್ ಬಾದ್ ಮೇ ಅಭಿ ವಿಡಿಯೋ ಬನ್ನಕ್ಕೆ. ಮಕ್ಕಳಿಗೆ ಒಂದು ಟೈಮು ಚೆನ್ನಾಗಿ ತೊಳೆದ್ಬಿಟ್ಟು ಬಂದಿದ್ದೀನಿ, ತೊಳೆದಿದ್ದೀನಿ. ನೆನೆ ಹಾಕಿ ಯಾವತ್ತೂ ಉದ್ದನ್ನು ತೊಲಿಬೇಡಿ. ನೆನೆ ಹಾಕುವ ಮೊದಲೇ ಉದ್ದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ನೆನೆ ಹಾಕಿ. ನಾವು ನೆನೆ ಹಾಕಿದ ಮೇಲೆ ಉದ್ದನ್ನು ಇದು ಮಾಡಿದರೆ ಉದ್ದಿನದು ಇದು ಸ್ವಾದ ಹೋಗುತ್ತೆ. ಅದಕ್ಕೆ ನೆನೆ ಹಾಕಿದ ಮೇಲೆ ಯಾವತ್ತೂ ಉದ್ದನ್ನು ತೊಳಿಬೇಡಿ ಅಂತಾರೆ. ಹಾಗೆ ನನಗೂ ಕೂಡ ಅದೇ, ನಾನು ಕೂಡ ಅದೇ ಫಾಲೋ ಮಾಡ್ತಿದ್ದೀನಿ. ನಾ ತೊಳಿಯಲ್ಲ ನಾನು. ಈಗ ಸ್ವಲ್ಪ ಫ್ರೀ ಆಗಿದ್ದೀನಿ ನಾನು, ಯಾಕಂದರೆ ಮಧ್ಯಾಹ್ನ ಲೈವ್ ಮಾಡ್ತಿಲ್ಲ. ತುಂಬ ಖುಷಿ ನನಗೆ, ತುಂಬ ಅಂದರೆ ತುಂಬ ಖುಷಿ. ಏನೇ ಆಗಲಿ, ಇನ್ನು ಮುಂದೆ ನಾಳೆಯಿಂದ ಎಲ್ಲ ವಿಡಿಯೋ ಡೈಲಿ ಒಂದೊಂದು ವಿಡಿಯೋ ಹಾಕಬೇಕು ಹಾಕ್ಲೇಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ಬರ್ತೀನಿ. ನೋಡಿ, ಉದ್ದಿನ ಬೇಳೆ ಕ ಗ್ರೈಂಡ್ ಮಾಡಿ ಆಯಿತು, ನುಣ್ಣಗೆ ಆಗಬೇಕು. ಇನ್ನು ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತೀನಿ. ಅಕ್ಕಿ ತರಿ ತರಿ ಅದು ಇದ್ದರೆ ಸಾಕು. ನುಣ್ಣಗೆ ಬೇಕಾದರೆ ದೋಸೆಗೆ ಮಾಡ್ಬೋದು. ನಾನು ದೋಸೆಗೆ ಮತ್ತು ಇಡ್ಲಿಗೆ ಎರಡಕ್ಕೆ ಆಗುವ ಹಾಗೆ ಮಾಡ್ತೀನಿ. ನುಣ್ಣಗೇನೂ ಅಲ್ಲ, ತರಿ ತರಿನೂ ಅಲ್ಲ, ಮಿಡ್ಲಲ್ಲಿ ಇಡ್ತೀನಿ ನಾನು. ಯಾಕಂದರೆ ನನಗೆ ದೋಸೆ ಕೂಡ ಹಾಗೇನೆ ಆಗಬೇಕು. ಈಗ ನೋಡಿ, ಇದನ್ನು ಗ್ರೈಂಡ್ ಮಾಡ್ತೀನಿ. ನೋಡಿ, ಈಗ ಅಕ್ಕಿ ಎಲ್ಲ ಕಡ್ದಿದ್ದೀನಿ. ನೋಡಿ, ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಇದಕ್ಕೆ ಗಾಳಿ ಎಲ್ಲ ಹೋಗೋದಿಲ್ಲ ಅಲ್ವಾ, ಅದಕ್ಕೆ ಇದನ್ನು ಚೆನ್ನಾಗಿ ಕಲಿಸ್ಬೇಕು, ಕೈಯಲ್ಲೇ ಮಾಡಬೇಕು. ನಾನು ಎರಡು ಮೂರು ಜನರಿಗೆ ಸಪೋರ್ಟ್ ಮಾಡಿ ಬಂದೆ. ಈಗ ಎಲ್ಲರೂ ಅಂತಾರೆ, ಯಾಕೆ ಹಾಗೆ ಅಂತಾರಂತ ಗೊತ್ತಿಲ್ಲಪ್ಪ ನನಗೆ. ಏನೋ ಒಂಥರ ಬೇಜಾರು ಒಂದೊಂದು ಸರ್ತಿ, ಏನೋ ಒಂಥರ. ನಿಮ್ಮದು ಮೌನ ಆಯಿತಾ, ನಿಮ್ಮದು ಮೌನ ಆಯಿತಾ? ಅಲ್ಲ, ನನ್ನ ಲೈವಲ್ಲೇ ಜಾಸ್ತಿ ಜನ ಇದ್ದರೆ ನನಗೆ ಮೌನ ಆಗುತ್ತೆ ಅಂತ ಎಂತಕ್ಕೆ ಯಾಕೆ ಆ ಥರ ಮಾ ಇರ್ತಾರಂತ ನಂಗೆ ಗೊತ್ತಿಲ್ಲ. ನನಗೆ ಹೇಳಿ ಹೇಳಿ ಸಾಕಾಯಿತು. ನಂದು ಎರಡೇ ತಿ ಮೂರು ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದ್ದಷ್ಟೇ. ಅಷ್ಟು ಬೇಗ ಮೌನ ಆಗುವಷ್ಟು ನಾನು ದೊಡ್ಡ ಮನಸ್ಸಲ್ಲ ಅಲ್ವಾ? ಅಷ್ಟು ಅರ್ಥ ಮಾಡ್ಕೊಳ್ಳೋದಿಲ್ಲ ಜನರು. ಎಷ್ಟೋ ಸರಿ ಅಂದಿದ್ದೀನಿ, ಎಷ್ಟೋ ಸರಿ. ಎಲ್ಲರೂ ಎಲ್ಲಿ ಹೋದರೂ ನಿಮ್ಮದು ಮೌನ, ನಿಮ್ಮದು ಮೌನ ಆಗಿರಲೇಬೇಕು, ನಿಮ್ಮದು ಮೌನ ಆಗಿರಲೇಬೇಕು. ಮೌನನೋ ಗೀನೋನೋ ಏನೂ ಇಲ್ಲ ಸದ್ಯಕ್ಕೆ. ಅದಕ್ಕೆ ಎಲ್ಲರೂ ವಿಡಿಯೋ ನೋಡಿ ನನ್ನ ಮೌನ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಯಾಕೆ ಒಂದು ಲೈವಲ್ಲಿ ಒಂದು ಹತ್ತಿಪ್ಪತ್ತು ಜನ ಜಾಸ್ತಿ ಬಂದರೆ ಅದು ಮೌನ ಆಗುತ್ತೆ ಅಂತ, ಮೌನನೇ ಆಗುತ್ತೆ. ಒಂದು ನಾಲ್ಕು ತಿಂಗಳಿಗೆ ಆಗಬೇಕಾದ್ರೆ ಅದು ಎಂಥ ಊಟವಾ ನಾನು ಅಂದ್ಕೊಳ್ಳೋದು. ಎಂತ ಅಂತ ನಂಗೆ ಗೊತ್ತಾಗಲ್ಲ. ಒಂದೊಂದು ಜನರುಗಳ ಏನು ಅಂತಲೇ ಗೊತ್ತಾಗಲ್ಲ ನನಗೆ. ಇದು ಕ್ಲೀನ್ ಮಾಡಲಿಕ್ಕೆ ಅಕ್ಕಿ ಅಕ್ಕಿ ಸ್ವಲ್ಪ ಬಿದ್ದಿದೆ. ನನ್ನ ನನ್ನ ಯಜಮಾನರು ಇದ್ದರೆ ಚಿಲ್ಲಾಟ ಮಾಡ್ತಾರೆ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಇದು ಕ್ಲೀನ್ ಮಾಡಿ, ಇದು ಎರಡೇ ಪಾತ್ರೆ ಇರೋದು, ಮತ್ತು ಎಂಥ ಕೆಲಸ ಇಲ್ಲ ನನಗೆ. ಎರಡು ಪಾತ್ರೆ ಮಾತ್ರ ಇರೋದು. ಅದನ್ನು ಕ್ಲೀನ್ ಮಾಡಿ ನಾನು ಕ್ಲೀನ್ ಮಾಡ್ತೀನಿ, ಮತ್ತು ಮಾರ್ನಿಂಗ್ ನಮ್ಗೆ ನಿಮಗೆ ಸಿಗ್ತೀನಿ. ಈಗ ನಾನು ಒಮ್ಮೆ ಕ್ಲೀನ್ ಮಾಡ್ತೀನಿ, ಮಾರ್ನಿಂಗ್ ರುಟೀನಲ್ಲಿ ಸಿಗ್ತೀನಿ ನಿಮಗೆ. ಮಾರ್ನಿಂಗ್ ಎಂತ ಗೊತ್ತಾ, ಇಡ್ಲಿ ಸಾಂಬಾರು ಮಾಡಲ್ಲ. ಮತ್ತು ಈಗ ಏನು ಪ್ರಿಪೇರ್ ಮಾಡಬೇಕಂತ ನೋಡ್ತೀನಿ. ಇಡ್ಲಿಗೆ ಸ್ವಲ್ಪ ಏನಾದರೂ ಮಾಡಬೇಕು ಸ್ಪೆಷಲಾಗಿ, ಚಟ್ನಿ ಏನಾದರೂ ಮಾಡಬೇಕು, ನೋಡುವ. ಮಕ್ಕಳಿಗೆ ಟಿಫಿನ್ ಉಂಟಲ್ವಾ, ಅದೇ ಟೆನ್ಷನ್. ಒಬ್ಬನಿಗೆ ಇಡ್ಲಿ ಹಾಕಿ ಕೊಡ್ತೀನಿ, ತಿಂತಾನೆ. ಮಧ್ಯಾಹ್ನಕ್ಕೆ ಇಡ್ಲಿ, ಒಂದು ಫ್ರೂಟ್ಸ್ ಹಾಕ್ತೀನಿ. ಅಲ್ಲ, ಒಂದು ಮೌನ ಆಗಬೇಕಾದ್ರೆ ಎಷ್ಟು ಕಷ್ಟ ಉಂಟು ಅಂತ ಮನುಷ್ಯರಿಗೆ ಅದು ಈಜಿ. ನನ್ನ ಮೈ ಲೈವಲ್ಲಿ ಒಂದು ಇಪ್ಪತ್ತು ಮೆಂಬರ್ಸ್ ಮೂವತ್ತು ಮೆಂಬರ್ಸ್ ಜಾಸ್ತಿ ಇದ್ದರೆ ನಿಮ್ಮದು ಮೌನ ಆಯಿತು, ಮೌನ ಆಯಿತು, ಮೌನ ಆಯಿತು. ಎಂಥ ಮೌನ ಆಗುದಾ ದೇವರೇ, ಆ ಮೌನ ಸತ್ತೋಗ್ಲಿ ನನಗೆ ಅದೇ ಬೇಜಾರು. ಮೌನ ಆಗಲಿಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ, ಎಷ್ಟು ಇದು ಮಾಡ್ತಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಈಗ ಅದರ ಆಸೆ ಬಿಟ್ಟಿದ್ದೀನಿ ನಾನು. ಚಾನಲೇ ಧೈರ್ಯ ಇಲ್ಲ ಅಂದರೆ ನಮಗೆ ಆಸೆ ಎಂತಕ್ಕೆ? ನನಗೆ ಧೈರ್ಯ ಇಲ್ಲ ನನ್ನ ಚಾನಲ್ ಮೇಲೆ, ಯಾಕಂದರೆ ಹೋದರೂ ಹೋಗ್ಬೋದು ಹಾಗೆ.
ಮಮ್ಮಿ ವಿಡಿಯೋ.
ಅದರಲ್ಲೇ ನಾನು ಇದಿಲ್ಲ, ಅದಕ್ಕೆ ಒಂದೊತ್ತು ಲೈವ್ ಕ್ಯಾನ್ಸಲ್ ಮಾಡಿದ್ದು. ನಮ್ಮ ಹೆಲ್ತು ಬೇಕಲ್ವ, ನಮಗೂ ಮಕ್ಕಳಿದ್ದಾರಲ್ವ.
ಅಮ್ಮ, ಈ ವಿಡಿಯೋ ಮಾಡ್ತಾನೆ, ಲೈವ್ ಮಾಡ್ತಾನೆ.
ಹಾಂ, ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಐದು ನಿಮಿಷ ಅವಾಯ್ಡ್ ಮಾಡಿ. ಎಂತ ಗೊತ್ತುಂಟಾ, ನಮಗೆ ಇದರಲ್ಲೇ ಇಲ್ಲಪ್ಪ, ನನ್ನ ಮಕ್ಕಳ ಕಡೆ ತುಂಬ ಗಮನ ನನಗೆ ಮೊದಲು, ಆಮೇಲೆ ಬೇಕಾದರೆ ಎಲ್ಲನೂ. ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಇದಾಗಲಿ ಅಂತ ಸ್ವಲ್ಪ ಸ್ವಲ್ಪ ಪ್ರಯತ್ನ ಪಡ್ತಿದ್ದೀನಿ. ಫುಲ್ಲು ಪ್ರಯತ್ನ ಇಲ್ಲ ನನ್ನದು, ಸ್ವಲ್ಪನೇ. ಮಾರ್ನಿಂಗ್ ಎದ್ದೆ ನಾನು, ಈಗ ಮಾರ್ನಿಂಗ್ ಆಗಿದೆ. ಇಡ್ಲಿಗೆ ನೀರು ಇಡ್ತಿದ್ದೀನಿ, ಇಡ್ಲಿಗೆ ನೀರು ಇಡ್ಲಿಗೆ ನೀರು ಬಿಸಿ ಮಾಡಲಿಕ್ಕೆ. ಈಗ ನೋಡಿ ನಾನು ಈಗ ನೋಡಿ, ಓ ತುಂಬ ನೋಡಿ ಚೆನ್ನಾಗಿ ಬಂದಿದೆ. ಈಗ ಎಂತ ಗೊತ್ತುಂಟಾ, ಎಷ್ಟಕ್ಕೆ ನಮಗೆ ಉಪ್ಪು ಬೇಕೋ ಅಷ್ಟಕ್ಕೆ ಹಾಕಬೇಕು, ಹೆಚ್ಚಿಗೆ ಏನು ಬೇಕಾಗಿಲ್ಲ. ಎಷ್ಟಕ್ಕೆ ಉಪ್ಪು ಬೇಕೋ ಅಷ್ಟಕ್ಕೆ ಹಾಕಬೇಕು. ಎಷ್ಟಕ್ಕೆ ಉಪ್ಪು ಬೇಕೋ ಅಷ್ಟಕ್ಕೆ ಹಾಕಿದರೆ ಆಯ್ತು. ನೋಡಿ ನೋಡಿ, ಯಾಕಂದರೆ ಮತ್ತೆ ಹುಳಿ ಬರುತ್ತೆ, ಹುಳಿ ಬಂದರೆ ತಿನ್ನಲಿಕ್ಕಾಗಲ್ಲ.
ಎಲ್ಲ ಎಲ್ಲದಕ್ಕೆ ಉಪ್ಪು ಹಾಕುತ್ತಿಲ್ಲ. ಇದಕ್ಕೆ ಉಪ್ಪು ಹಾಕಿ ಇಡ್ಲಿಗೆ ಇಡುವ. ನೋಡಿ, ಇಡ್ಲಿ ಇಡ್ಲಿ ಮಾಡಿದ್ದೀನಿ ನೋಡಿ, ಬೇಯಲಿಕ್ಕೆ ಇಡುವ. ಒಂದು ಟೊಮೆಟೊ, ತೊಂಡೆಕಾಯಿ ಪಲ್ಯ, ತೊಂಡೆಕಾಯಿ ಗ್ರೇವಿ ಥರ ಮಾಡ್ತೀನಿ. ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡು ಬಂದಿದ್ದೀನಿ ನೋಡಿ. ತೊಂಡೆಕಾಯಿ ಇಡ್ಲಿಗೆ ಇಟ್ಟೆ ನೋಡಿ, ಇಡ್ಲಿಗೆ ಇಟ್ಟಿದ್ರ ಇಟ್ಟಿದ್ದೀನಲ್ವ, ಎಲ್ಲ ಕಟ್ಕೊಂಡು ಮಾಡ್ಕೊಂಡು ಬರ್ತೀನಿ. ಈ ಗ್ರೇವಿ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಇಟ್ಟಿದ್ದೀನಿ ನಾನು. ಹಾಗೇನೆ ಮಾಡೋದು, ಹೆಚ್ಚೇನು ಹಾಕಲ್ಲ, ಸ್ವಲ್ಪ ಎಣ್ಣೆ. ಇವತ್ತು ಬೇಯಿಸಿ ಮತ್ತೆ ಅದನ್ನು ಇದು ಮಾಡೋದಿಲ್ಲ. ಸ್ವಲ್ಪ ಕರಿಬೆ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ. ನಾನು ತಪ್ಪು ಮಾಡಿಬಿಟ್ಟೆ, ಸಾಸಿವೆ ಹಾಕಬೇಕಿತ್ತು ಫಸ್ಟ್. ಸಾಸಿವೆ, ಜೀರಿಗೆ, ಹಾಗೆಯೇ ಸ್ವಲ್ಪ ಕಡಲೆಬೇಳೆ ಹಾಕಿ. ನನ್ನ ಹಸ್ಬೆಂಡು ಬಾಣಲೆಯನ್ನು ಕರ್ಚಿಟ್ಟಿದ್ದಾರೆ ಊರಿಗೆ ಹೋದಾಗ. ತೊಳೆದು ತೊಳೆದು ಸಾಕಾಯ್ತು, ಅದು ಹೋಗೋದಿಲ್ಲ. ಊರಲ್ಲಾದರೆ ಇದರಲ್ಲಿ ತೊಳಿಬೋದು. ಒಲೆಯದ್ದು, ಸೌದೆ ಒಲೆಯದ್ದು ಇದು ಬೂದಿ ಸಿಗುತ್ತಲ್ವ, ಅದರಲ್ಲಿ ತೊಳಿತಾರೆ. ನೀರುಳ್ಳಿ ಹಾಕ್ತೀನಿ, ಹಾಗೆಯೇ ಒಂದು ಟೊಮೆಟೊ ಹಾಕ್ತೀನಿ.
ಒಂಥರ ಗ್ರೇವಿ ಥರನೇ ಮಾಡ್ತೀನಿ ಸ್ವಲ್ಪ. ಅದರ ಒಟ್ಟಿಗೆನೇ ತೊಂಡೆಕಾಯಿ ಕೂಡ ಬೇಯಲಿ. ತೊಂಡೆಕಾಯಿ ಬೇಯಿಸಲಿಲ್ಲ, ಇನ್ನು ಬೇಯಬೇಕು. ತೊಂಡೆಕಾಯಿದು ತುಂಬ ಬೆಂದಿ ಇದು ಆಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸಾಕು. ಹಾಗೆ ಅದಕ್ಕೆ ಸ್ವಲ್ಪ ಬೇಕಾದಷ್ಟು ಹಳದಿ, ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಹಳದಿ, ಒಂದು ಚಿಟಿ ಚಿಟಿಕೆಯಷ್ಟು ಹಳದಿ. ಇದು ಸಾಕಾಗಿಲ್ಲ, ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ ಹಳದಿ. ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕಿಡುವ. ಬಾಯಿ ಮುಚ್ಚಿಟ್ಟೆ, ಬೇಯಲಿ ಅದು. ಎದ್ದು ತಲೆ ಬಾಚಿ, ಮಾರ್ನಿಂಗ್ ಎದ್ದು ತಲೆ ಬಾಚಿ ಪೌಡ್ರ್ ಹಾಕುವಷ್ಟು ಟೈಮೇ ಇಲ್ಲ ನನಗೆ. ತುಂಬ ಟೈಮು ನಾನು ವೀಡಿಯೋ ಮಾಡೋದೇ ಕಷ್ಟ, ಯಾಕಂದರೆ ನನಗೆ ಸ್ಕೂಲಿಗೆಲ್ಲ ಹೋಗಲಿಕ್ಕೆ ಇರುತ್ತೆ. ಅದಕ್ಕೆ ಈಗ ಇಡ್ಲಿ ಇಟ್ಟಿದ್ದೀನಿ. ಇವತ್ತು ಚಪಾತಿ ಮಾಡಲ್ಲ, ಚಪಾತಿ ಮಾಡಲ್ಲ. ಇದನ್ನೆಲ್ಲ ತುಂಬ ತೊಳೆದುಕೊಂಡು ಮತ್ತು ಇಡ್ಲಿ ಹಾಕಿ ಕೊಡ್ತೀನಿ ಮಕ್ಕಳಿಗೆ ಬುತ್ತಿಗೆ, ಟಿಫಿನ್ಗೆ. ಒಬ್ಬನಿಗೆ ದೋಸೆ ಹಾಕ್ತೀನಿ, ಒಬ್ಬನಿಗೆ ಇಡ್ಲಿ ಹಾಕ್ತೀನಿ. ನೋಡಬೇಕು, ತುಂಬ ಕಷ್ಟ ಆಗುತ್ತೆ, ಏನು ಮಾಡಲಿಕ್ಕಾಗಲ್ಲ, ಮಕ್ಕಳಲ್ವಾ, ನಿಮಗೆ ತುಂಬ ಚೆನ್ನಾಗಿ ನೋಡ್ಕೋಬೇಕಲ್ವ. ಅದಕ್ಕೆ ಮಧ್ಯಾಹ್ನದ ಲೈವ್ ಒಂದು ಕ್ಯಾನ್ಸಲ್ ಮಾಡಿಬಿಟ್ಟೆ, ಬೇಡ ಲೈವ್ ಮಧ್ಯಾಹ್ನ ಅಂತ. ಆದರೆ ಸಪೋರ್ಟ್ಗೆ ಹೋಗುವಾಗ ಹೋಗಲೇಬೇಕಲ್ವ ಸಪೋರ್ಟಿಗೆ.
ಎರಡೂವರೆ ತನಕ ಮಾತ್ರ ಸಪೋರ್ಟ್, ಮತ್ತು ನಿಮಗೆ ಸ್ವಲ್ಪ ಮಲಗಿ ನಿದ್ದೆ ಎಲ್ಲ ಮಾಡಲಿಕ್ಕಾಗುತ್ತೆ ಅಂತ ಇಬ್ಬರಿಗೆ ಸಪೋರ್ಟ್ ಮಾಡಲಿಕ್ಕೆ ಉಂಟು ಎರಡೂವರೆ ತನಕ. ಎಲ್ಲ ತೊಳ್ಕೊಂಡು ಬಂದರೆ ಬರುವಾಗಲೇ ಸಾಕಾಯ್ತು ನನಗೆ. ನಿನ್ನೆ ನೈಟಿದ್ದು ಎಲ್ಲ ತೊಳೆದಿಟ್ಟಿದ್ದೆ. ಈಗಂದರೆ ನನ್ನ ಹಸ್ಬೆಂಡ್ ಲೇಟ್ ಬರ್ತಾರಲ್ವಾ, ಹಾಗೆ ಪಾತ್ರೆ ಹಾಗೆ ಲೇಟ್ ತೊಳೆದು ಬಿಡ್ತಾರೆ. ಹನ್ನೆರಡು ಗಂಟೆ ಒಂದು ಗಂಟೆ ಬರ್ತಾರೆ. ಮತ್ತೆ ಪಾತ್ರೆ ತೊಳೆದು ಮಲಗುವಾಗ ಆಗುತ್ತೆ ಲೈವ್ ಎಲ್ಲ ಆವಾಗ. ಮಕ್ಕಳಿಗೆ ಟಿಫಿನ್ಗೆ ನೋಡಿ, ಟಿಫಿನ್ಗೆ ಹಾಕಿ ಕೊಡಬೇಕು, ಬ್ಯಾಗಲ್ಲೇ ಇಟ್ಟು. ನಾನು ತಿಂದಿದ್ದೀನಮ್ಮ ಅಂತಾನೆ ನನ್ನ ದೊಡ್ಡ ಮಗ. ಸಣ್ಣ ಮಗ ಎಲ್ಲ ತಿನ್ಕೊಂಡು ಬಂದಿದ್ದಾನೆ. ಹಾಂ, ಬ್ಯಾಗಲ್ಲೇ ಇಟ್ಟಿದ್ದಾನೆ. ಕೊಡು ಅಂದರೆ ಕೊಟ್ಟೇ ಇಲ್ಲ ನಿನ್ನೆ. ಮಕ್ಕಳಿಗೆ ನಾವು ಇಷ್ಟು ಕಷ್ಟಪಟ್ಟು ಮಾಡ್ತೀವಿ, ಅದು ತಲೆಗೆ ಹೋಗಲ್ಲ ಅಲ್ವಾ? ಇಷ್ಟು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿ ಕೊಡ್ತೀವಲ್ವ, ನಮಗೆ ಸರಿ ಇಲ್ಲ ಅನ್ಕೋಬೇಕು ನಾವು. ಇವತ್ತು ಅಂದಿದ್ದೀನಿ, ಇವತ್ತು ಇನ್ನು ಮುಂದೆ ಟಿಫಿನ್ ಕೊಡಲ್ಲ ಅಂದಿದ್ದೀನಿ. ಇವತ್ತು ತಿನ್ನದಿದ್ರೆ ಕೊಡಲ್ಲ ಅಂದಿದ್ದೀನಿ. ದೊಡ್ಡ ಮಗ ತಿನ್ಕೊಂಡು ಬರ್ತಾನೆ. ಇವತ್ತು ಏನಾಗಿದೆ ಯಾರಿಗೊತ್ತು, ಮಕ್ಕಳಿಗೆ ಹಾಗೆ ಅಲ್ವಾ, ತಿನ್ಕೊಂಡು ಬರ್ತಾನೆ. ಒಂದು ಟಿಫಿನ್ ಖಾಲಿ ಮಾಡಿದ್ದಾನೆ, ಬಾ ಬಾಳೆಹಣ್ಣು ಕೊಟ್ಟಿದ್ದೀನಿ, ಅದು ಖಾಲಿ ಮಾಡಿದ್ದಾನೆ. ಇನ್ನೊಂದು ಟಿಫಿನ್. ನಮಗೂ ಕೂಡ ಸಾಕಾಗಿ ಹೋಗುತ್ತಲ್ವಾ, ಅದು ಅರ್ಥ ಮಾಡೋಕಲ್ಲ ದೇವರು. ಮಕ್ಕಳು ಪುಟ್ಟ ಮಕ್ಕಳು ಏನು ಮಾಡೋಕ್ಕಾಗಲ್ಲ. ಆದರೆ ತಿನ್ಕೊಂಡು ಬರ್ತಾ ಇದ್ದ, ಏನಾಯ್ತಂತ ಗೊತ್ತಿಲ್ಲ. ಇವತ್ತು ನೋಡಬೇಕು ತಿನ್ನದಿದ್ರೆ.
ನಾನು ತೊಳ್ಕೊಂಡು ಬಂದು ಬರ್ತೀನಿ. ಎಲ್ಲ ಕ್ಲೀನಿಂಗ್ ಆಯಿತು ನೋಡಿ, ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಟ್ಟೆ, ಎಲ್ಲ ಕ್ಲೀನಿಂಗ್ ಆಯಿತು. ಇಲ್ಲಿ ನೀರು ಹಾಕಿ ಸ್ವಲ್ಪ ಬೇಯಲಿಕ್ಕಿಟ್ಟೆ ನಾನು. ಇಲ್ಲಿ ಅದಕ್ಕೆ ಮಸಾಲೆ ಎಲ್ಲ ಹಾಕಬೇಕು, ಬೇಯಬೇಕಲ್ವ ನೋಡಿ. ಇದು ಬೇಯಲಿ ಚೆನ್ನಾಗಿ. ಇಲ್ಲಿ ನಮ್ಮ ಇಡ್ಲಿ ಏನಾಗಿದೆ ಅಂತ ನೋಡಲೇಬೇಕಲ್ವ. ನೋಡಿ ಇಡ್ಲಿ ಬೆಂದಿದಂತ ನೋಡುವ. ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನಾವು ಇಡ್ಲಿಯನ್ನು ತೆಗೆಯುವ. ಇಡ್ಲಿ ತೆಗೆದು ನೀರು ಕುಡಿಲಿಕ್ಕೆ ಇಡಬೇಕು ನೋಡಿ. ಒನ್ ನೋಡಿ, ಎರಡು ನೋಡಿ, ಮೂರು ಇಡ್ಲಿದ್ದು ಬೇಯಿಸಿಟ್ಟಿದ್ದೀನಿ, ಮೂರು ಇಡ್ಲಿ. ಇದು ಈಗ ಕುಡಿಲಿಕ್ಕೆ ನೀರು ಇಡಬೇಕು. ಇದನ್ನು ತೆಗೆದು ತೆಗೆಯುವ. ಬೇಯ್ತಾ ಬಂತು. ಅದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಆ್ಯಡ್ ಮಾಡ್ತೀನಿ ಅಷ್ಟೇ. ಈಗ ನಮ್ಮ ಕಡೆ ಈಗ ಮಾಡಲ್ಲ, ಬೇರೆ ಕಡೆ. ನಾನು ಅರ್ಜೆಂಟಿಗೆ ಅಂತ ಮಾಡಿದ್ದು. ಮಸಾಲೆ ಹುರಿದು ಎಲ್ಲ ಮಾಡ್ತಾರೆ, ನಾನು ಸ್ವಲ್ಪ ಅರ್ಜೆಂಟಿಗೆ ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪನೇ ಸ್ವಲ್ಪ ಚೂರು ಸೋರು ಚೂರು ಚೂರು ಹಾಕಬೇಕು, ಹೆಚ್ಚು ಹಾಕಬೇಡಿ. ಸ್ವಲ್ಪ ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರು, ಜೀರಾ ಪೌಡ್ರು, ರುಚಿಗೆ ತಕ್ಕಷ್ಟು ಖಾರದ ಹುಡಿ. ಖಾರದ ಹುಡಿ ಹಾಕ್ತೀನಿ, ಯಾಕಂದರೆ ನಾನು ಬೇರೆ ಏನು ಹಾಕಿಲ್ಲ. ನಾನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡುವ. ಚಿಕನ್ ಮಸಾಲೆ ಇದ್ದರೆ ಹಾಕ್ಬೋದು, ಹಾಕ್ತೀನಿ, ನನ್ನ ಹತ್ರ ಉಂಟು, ಹಾಕಬೇಕಂತ ಇದ್ದೀನಿ. ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ, ತೆಂಗಿನ ತುರಿ ಎಮರ್ಜೆನ್ಸಿ ಮಾಡಬೇಕಾದ್ರೆ ಹೀಗೇನೆ ಮಾಡಬೇಕು. ತೆಂಗಿನ ತುರಿ ಎಲ್ಲ ಹಾಕಿ ಮಕ್ಕಳು ತಿಂತಾರೆ ಇಷ್ಟಪಟ್ಟು, ನಾವು ನಮಗೂ ಇಷ್ಟ ಆಗುತ್ತೆ. ನೋಡಿ ಬೇಯಲಿ, ಅದು ತಣ್ಣಗಾಗಿದೆ, ತೆಗಿತೀನಿ. ನೋಡಿ ಇಡ್ಲಿ ಸ್ಮೂತ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಡಿದಾಗೆ ಬರುವುದು. ಅವಲಕ್ಕಿ ಹಾಕಿದರೆ ತುಂಬ ತುಂಬ ಮೆದು ಬರುತ್ತೆ, ಅದು ಸ್ವಲ್ಪ ಇದಾಗುತ್ತೆ ನನಗೆ. ನೋಡಿ ನೋಡಿ ಇಡ್ಲಿ ತೆಗೆದು ತೆಗಿತೀನಿ. ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಎಷ್ಟು ಇದಾಗಿ ಬಂದಿದೆ ನೋಡಿ. ನೋಡಿ, ಮೊನ್ನೆ ಊರಿಂದ ಬರುವಾಗ ನಾವು ಹೋಟ್ಲಲ್ಲಿ ಇಡ್ಲಿ ತಗೊಂಡಿದ್ದು. ಎಷ್ಟು ನೋಡಿ, ಮಾರ್ನಿಂಗ್ ಲೇಟ್ ಆಯಿತು ಬಸ್ಸು. ಎರಡು ಇಡ್ಲಿಗೆ ನೂರೈವತ್ತು ರೂಪಾಯಿ ಗೊತ್ತಾ? ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಇಡ್ಲಿಗೂ ತುಂಬ ಚೆನ್ನಾಗಾಗಿದೆ. ಇಡ್ಲಿಗೆ ಈಗ ಚಟ್ನಿ ಮಾಡ್ತೀನಿ, ಆದರೆ ಇಡ್ಲಿಗೂ ಚೆನ್ನಾಗಾಗಿದ್ದಿತ್ತು, ತುಂಬ ಚೆನ್ನಾಗಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕುದಿ ಬಂದು ಮಕ್ಕಳಿಗೆ ತಿನ್ನಲಿಕ್ಕೂ ಬೇಯಲಿಕ್ಕೆ ಬಾಕಿ ಉಂಟು ಸ್ವಲ್ಪ. ತುಂಬ ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ. ಇದು ನೀರು ಇಟ್ಟಿದ್ದೀನಿ, ಇನ್ನು ನನಗೆ ಇದೊಂದು ತೊಳಿಲಿವ ಬಾಕಿ ಬಂತು. ಇದು ನೆಂದರೆ ಮಾತ್ರ ತೊಳಿಲಿಕ್ಕೆ ಆಗುತ್ತೆ. ಇಡ್ಲಿ ಆಯಿತು, ಇನ್ನು ಮಕ್ಕಳಿಗೆ ಇದು ಹಾಲು ಇಡಬೇಕು. ಅದಾದಮೇಲೆ ಮತ್ತು ಸ್ನಾನ ಮಾಡ್ಕೊಂಡು ಬಂದು ಮಕ್ಕಳನ್ನು ಹೊರಡಿಸೋದು ಅದೆಲ್ಲ ಆಗ್ಲಿಕ್ಕುಂಟು. ನೋಡಿ ಆಯಿತು, ನೋಡಿ ಆಯಿತು ನಮ್ಮದು ತೊಂಡೆಕಾಯಿ ತೊಂಡೆಕಾಯಿ ಗ್ರೇವಿ ಆಯಿತು ನೋಡಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಇಡ್ತೀನಿ, ಬಂದ್ ಮಾಡ್ತೀನಿ.
ಸ್ನಾನ ಮಾಡ್ಕೊಂಡು ಬಂದೆ. ಈಗ ನಂದು ನಂದು ಚಿಕ್ಕ ದೊಡ್ಡ ಮಗನಿಗೆ ಇದೊಂದು ಹತ್ತು ಗಂಟೆಗೆ ಟಿಫಿನು. ಇದು ದೊಡ್ಡ ಮಗನಿಗೆ ಮಧ್ಯಾಹ್ನಕ್ಕೆ ಇಡ್ಲಿ ಹಾಕಿದ್ದೀನಿ ಇವತ್ತು. ನಿನ್ನೆ ಚಪಾತಿ ಹಾಕಿದ್ದೀನಿ. ಇದು ಸಣ್ಣ ಮಗನಿಗೆ ಇಡ್ಲಿ ಇಡ್ಲಿ ಹಾಕಿ ಕೊಡ್ತೀನಿ, ತಿನ್ಕೊಂಡು ಬರಲಿ. ಅವನು ಎಂತ ಗೊತ್ತುಂಟ, ಫ್ರೂಟ್ಸ್ ಎಲ್ಲ ಹಾಕಿದರೆ ನಾನು ಎರಡು ಏನಾದ್ರು ಎರಡು ಏನಾದರೂ ಹಾಕಿದರೆ ಅವನು ಟೀಚರಿಗೆ ಕೊಡ್ತಾನಂತೆ. ಟೀಚರ್ ಅಂದರು ಅವನು ಅವರು ತಿನ್ನದಿದ್ದರೂ ಕೂಡ ಅವರಿಗೆ ತಿನ್ನಿಸಿ ಬರ್ತಾನಂತೆ. ಅದಕ್ಕೆ ಅವನಿಗೆ ಇವತ್ತು ಇಡ್ಲಿ ಮಾತ್ರ ಕೊಟ್ಟಿದ್ದೇನೆ, ತಿನ್ಕೊಂಡು ಬರಲಿ ಅಂತ. ನಿನ್ನೆ ಚಪಾತಿ ತಿನ್ಕೊಂಡು ಬಂದಿದ್ದಾನೆ, ಖುಷಿ ಆಯಿತು. ಸ್ವಲ್ಪ ಇಡ್ಲಿಗೆ ಸಾರು ಹಾಕ್ತೀನಿ, ಅದು ಡೇಂಜರು ಮಕ್ಕಳಿಗೆ ಸಾರೆಲ್ಲ ಹಾಕಿ ಕೊಡೋದು. ದೊಡ್ಡ ಮಗ ಆದರೂ ಮ್ಯಾನೇಜ್ ಮಾಡ್ಕೊಂಡು ಬರ್ತಾನೆ ತಿನ್ನಲಿಕ್ಕೆ. ಅವನಿಗೆ ಇದು ಇದು ನನ್ನ ಮಕ್ಕಳ ಟಿಫಿನ್ ಬಾಕ್ಸು ಈಗ ರೆಡಿ ಮಾಡ್ತಿದ್ದೀನಿ. ನೀರೆಲ್ಲ ತುಂಬಿಸಿಟ್ಟು ಟಿಫಿನ್ ಬಾಕ್ಸ್ ರೆಡಿ ಮಾಡ್ತಿದ್ದೀನಿ. ಮತ್ತು ಇನ್ನು ಅವರಿಗೆ ತಿನ್ನಿಸ್ಬೇಕು, ತಿನ್ನಿಸಿ ಸ್ಕೂಲ್ಗೆ ಹೊರಡಿಸ್ಬೇಕು. ತುಂಬ ಕೆಲಸ ಮಾರ್ನಿಂಗ್ ಮಾರ್ನಿಂಗ್ ರುಟೀನ್ ಹೀಗೇ ಇರುತ್ತೆ ನಮ್ಮದು, ತುಂಬ ಬ್ಯುಸಿ ಬ್ಯುಸಿ ಬ್ಯುಸಿ. ಮತ್ತು ಎಲ್ಲಿ ಹೋಗಿ ಲೈವ್ಗೆ ಇದು ಮಾಡೋದು. ಆಯ್ ಮೋನೆ ದೆಕ್ಕಲೆ ಚೂರು ಓಯ್ ಮೋನೆ, ಎಲ್ಲಿ ಹೋಗಿ ಟ್ರೈ ಮಾಡೋದು, ಲೈವ್ಗೆ ಹೋಗ್ಲಿಕ್ಕೆ ಆಗಲ್ಲ ನನಗೆ. ಮಾರ್ನಿಂಗ್ ನನ್ನದೇ ಕೆಲಸ ಜಾಸ್ತಿ. ಇದು ದೊಡ್ಡ ಮಗನಿಗೆ ಕೊಟ್ಟರೆ ಬ್ಯಾಗಲ್ಲಿ ಇಡ್ತೀನಿ. ಎಲ್ಲ ರೆಡಿ ಮಾಡಿ ಅವರಿಗೆ ತಿಂಡಿ ತಿನ್ನಿಸಿ ಅವರಿಗೆ ಸ್ನಾನ ಮಾಡಿಸಿ ಹೋಗುವಾಗ ಎಂಟೂವರೆಗೆ ಹೋಗಬೇಕು. ಈಗ ಆಗಲೇ ಈಗಾಗಲೇ ಏಳುವರೆ ಆಯಿತು, ಏಳುವರೆ ಗಂಟೆ ಆಯಿತು. ಇನ್ನು ತಿನ್ನುವಾಗನೇ ಒಂದು ಗಂಟೆ ಬೇಕು ಅವರಿಗೆ. ತಿನ್ನಿಸಿ ಕಳಿಸ್ತೀನಿ. ಇವತ್ತಿಲ್ಲಂದರೆ ತಿ ಹಾಂ ತಿನ್ನುವಾಗ ಯಾವಾಗಲೂ ಅವರಿಗೆ ಬೇರೆ ತಿಂಡಿ ಮಾಡಿ ಕೊಡ್ತಿದ್ದೆ. ಇವತ್ತಿಲ್ಲ, ಇವತ್ತು ತಿನ್ನಲಿಕ್ಕೆ ಅದು ಇಡ್ಲಿಯೇ. ಇಡ್ಲಿ ಅಂದರೆ ತುಂಬ ಇಷ್ಟ ಇವರು ಇಬ್ಬರಿಗೂ. ಅದಕ್ಕೆ ಇಬ್ಬರಿಗೂ ಇಡ್ಲಿಯೇ ಕೊಟ್ಟೆ, ಇಡ್ಲಿಯೇ ತಿನ್ನಲಿ ಅಂತ. ಅವನು ಬಂದು ಅಮ್ಮ ಹಾಯ್ ಅನ್ನುವ ಅಂತ. ಹ್ಞೂ ನಾನು ಈಗ ಅವರಿಗೆ ತಿನ್ನಿಸುವ ತಿನ್ನಿಸ್ತಾ ತಿಂತಾ ಇದ್ದಾರೆ ನೋಡಿ ಮಕ್ಕಳು. ಹಾಯ್ ಗೈಸ್ ಬಿಡು, ಹಾಯ್ ಗೈಸ್. ಹಾಯ್ ಅವರಿಗೆ ತಿನ್ನಲಿಕ್ಕೆ ಕೊಡ್ತಾ ಇದ್ದೀನಿ. ಇನ್ನು ಬೇಗ ಬೇಗ ತಿನ್ನಿಸಿ ನಾನು ಹೊರಡಿಸೋದು. ಬಿಂದಿ ಇಲ್ಲ, ಇಡ್ತೀನಿ. ನಾನು ಹೊರಡೋದು. ನನ್ನ ಮಾರ್ನಿಂಗ್ ರುಟೀನ್ ತುಂಬ ಬ್ಯುಸಿ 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 ಆಗಿರ್ತೀನಿ ಮಾರ್ನಿಂಗಲ್ಲಿ. ಮತ್ತು ಸಿಗ್ತೀನಿ ಆಮೇಲೆ ಹೊರಡುವಾಗ. ಆದರೂ ನನ್ನ ಮಾರ್ನಿಂಗ್ ರುಟೀನಲ್ಲಿ ನನ್ನ ಮಕ್ಕಳು ರೆಡಿಯಾದರು. ಒಬ್ಬ ರೆಡಿಯಾಗಿ ಕೂತಿದ್ದಾನೆ, ಇನ್ನೊಬ್ಬ ರೆಡಿಯಾಗಿ ಕೂತಿದ್ದಾನೆ. ಹಾಯ್ ಗೈಸ್ ಅಂತಿದ್ದಾನೆ. ಹಾಯ್ ಗೈಸ್ ಬೋಲ್.
ಹಾಯ್ ಗಾಯ್ಸ್, ನಾನು ಉಳ್ಬಾಯಿತು ಮಾಡುವ.
ಹ್ಞೂ ನೋಡಿ ಮಕ್ಕಳು ರೆಡಿಯಾಗಿ ಕೂತರು. ನಾನು ಮಕ್ಕಳಿಗೆ ತಿನ್ನಿಸಿ ಆಯಿತು, ನಾನು ಇನ್ನು ಹೊರಡಬೇಕು. ಮಕ್ಕಳು ರೆಡಿಯಾಗಿದ್ದಾರೆ, ಇಬ್ಬರು ಇಬ್ಬರು ರೆಡಿಯಾಗಿದ್ದಾರೆ. ಹಾಂ, ಛತ್ರಿ ಎಲ್ಲ ಹಿಡ್ಕೊಂಡು ಹೋಗೋದು ನಾನು.
ಹಾಗೆಯೇ ಛತ್ರಿ ಹಿಡ್ಕೊಂಡು ಹೋಗ್ತಿದ್ದೀನಿ. ಇನ್ನು ಮಾರ್ನಿಂಗ್ ರುಟೀನ್ ಇಷ್ಟೇ ಇರುತ್ತೆ ನನಗೆ, ತುಂಬ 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 ಹೆವಿ ಆಗಿರುತ್ತೆ. ಮತ್ತು ಎಲ್ಲಿ ಹೋಗೋದು, ಎಲ್ಲಿ ಬರೋದು, ಕೆಲವ್ರದ್ದು ಲೈವ್ ಕೂಡ ಮಾರ್ನಿಂಗ್ ಇರುತ್ತೆ. ಪಾಪ ನನಗೆ ಸಪೋರ್ಟ್ ಮಾಡಲಿಕ್ಕೆ ಹೋಗಬೇಕಂತ ತುಂಬ ಆಸೆ, ಏನು ಮಾಡೋದು, ನನಗೆ ಟೈಮೇ ಸಿಗ್ತಿಲ್ಲ, ಟೈಮೇ ಆಗ್ತಿಲ್ಲ. ಹಾಗೆಯೇ ನೋಡಿ, ಹಾಂ, ನನ್ನ ವಿಡಿಯೋ ಇಷ್ಟವಾದಲ್ಲಿ ನೋಡಿ. ನಂದೀಗ ಮಾರ್ನಿಂಗ್ ರುಟೀನಲ್ಲಿ ಮಕ್ಕಳೆಲ್ಲ ತಿಂದಾಯಿತು. ಈಗ ನಾನು ಹೊರಡ್ತಾ ಇದ್ದೀನಿ. ಇನ್ನು ಹೋಗಿ ಸ ಅಲ್ಲಿ ಹೋಗಬೇಕು. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾಗಿರುವುದು ಅಂದ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್, ಒಂದು ಮಾನು ಶೇರನ್ನು ಮಾಡಲಿಕ್ಕೆ ಮರಿಬೇಡಿ.